ಜಾರಕಿಹೊಳಿ ಅವರು ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಈ ನಾಟಕವನ್ನು ನಮ್ಮ ಬೆಣಚಿಮರಡಿ ಗ್ರಾಮದ ಯುವಧೀರರು ಹಾಗೂ ಎ ಪಿ ಎಂ ಸಿ ನಿರ್ದೇಶಕರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಬೆಣಚಿಮರಡಿ ಗ್ರಾಮದ ಹಿರಿಯರಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಿಗೆ ಅವರು ನೆರವೇರಿಸಿಕೊಡ್ಬೇಕು. ಅವರ ಅವರ ಅನುಪಸ್ಥಿತಿ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶನ ಜಾರಕಿಹೊಳಿ ಅವರು ಕೂಡ ನಮ್ಮ ಈ ನಾಟಕದ ಸಂಘದ ಪರವಾಗಿ ಕೂಡ ತುಂಬ ಹೃದಯ ಧನ್ಯವಾದಗಳು ಹೇಳುತ್ತಾ, ಅದೇ ರೀತಿಯಾಗಿ ಈ ನಾಟಕದ ಉದ್ಘಾಟಕರಾಗಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಿಗೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಜೋರಾದ ಚಪ್ಪಾಳೆ ತಟ್ಟಬೇಕು. ಅದೇ ರೀತಿಯಾಗಿ ಈ ನಾಟಕವನ್ನು ಜ್ಯೋತಿ ಬೆಳಗಿಸುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಬೆಣಚಿಮರಡಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪ ಸಿದ್ದಪ್ಪ ರಂಗನವರವರು ನಡೆಸಿಕೊಡ್ಬೇಕು. ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೆ. ಅದೇ ರೀತಿಯಾಗಿ ನಮ್ಮೂರಿನ ಗೌಡರಾಗಿರ್ತಕ್ಕಂಥ ಹನುಮಂತಗೌಡ ಬುದ್ಧಪ್ಪಗೌಡ ಪಾಟೀಲ್ ಅವರು ಕೂಡ ಸ್ವಾಗತಿಸುತ್ತೆ. ಅದೇ ರೀತಿಯಾಗಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವಿಠಲ್ ರಾಯಪ್ಪ ಗುಂಡಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಲಕ್ಷ್ಮಣ್ ಕೆಂಚಪ್ಪ ಕಿಲಾರಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ಕೊಳಿ ಪಿ ಕೆ ಪಿ ಎಸ್ನ ಮಾಜಿ ಅಧ್ಯಕ್ಷರು ಸದಸ್ಯರಾಗಿರ್ತಕ್ಕಂಥ ಹೊನ್ನಪ್ಪ ದಗಾಟಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ. ಅದೇ ರೀತಿಯಾಗಿ ಎಸ್ ಡಿ ಎಂ ಸಿ ಸದಸ್ಯರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ಯಪ್ಪ ಕಿಲಾರಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ಗೋಕಾಕ್ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಚೂನಪ್ಪ ಹಟ್ಟಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ವಿಠ್ಠಲನ ಕರಿಗಾರ್ ಅವರು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ. ಅದೇ ರೀತಿಯಾಗಿ ಬೆಣಚಿಮರಡಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪ ಪೂಜಾರಿ ಅವರು ಕೂಡ ತುಂಬ ಹೃದಯ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ವಿಠ್ಠಲ್ ಕರಿಗಾರ್ ಅವರನ್ನು ಕೂಡ ತುಂಬ ಹೃದಯ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ಲಗಮಣ್ಣ ಕರಿಗಾರ್ ಅವರನ್ನು ಕೂಡ ತುಂಬ ಹೃದಯ ಸ್ವಾಗತಿಸುತ್ತೇವೆ.
ಲಗಮಣ್ಣ ಕರಿಗಾರ,
ಅದೇ ರೀತಿಯಾಗಿ ಮುತ್ಯಪ್ಪ ಕತ್ತಿ ಅವರನ್ನು ಕೂಡ ತುಂಬ ಹೃದಯ ಸ್ವಾಗತಿಸುತ್ತೇವೆ.
ಮುತ್ಯಪ್ಪ ಕತ್ತಿ ಸ್ವಾಗತಿಸ್ತೇನೆ. ಶ್ರೀಕಾಂತ್ ತುರಾಯ್ದಾರ್,
ಶ್ರೀಕಾಂತ್ ತುರಾಯ್ದಾರ್ ಅವರು ಕೂಡ ತುಂಬ ಹೃದಯ ಸ್ವಾಗತಿಸ್ತೇವೆ.
ರಮೇಶ್ ಕರಿಗಾರ್,
ಗಣೇಶ್ ಕರಿಗಾರ್ ಅವರನ್ನು ಕೂಡ ತುಂಬ ಹೃದಯ ಸ್ವಾಗತಿಸ್ತೇವೆ.
ಬಣಪ್ಪ,
ಬನಪ್ಪ ಹಟ್ಟಿ ಅವರನ್ನು ಕೂಡ ಗ್ರಾಮದ ಹಿರಿಯರು ಅವರನ್ನು ಕೂಡ ತುಂಬ ಹೃದಯ ಸ್ವಾಗ ಬೀರಪ್ಪ
ಬೀರಪ್ಪ, ಇದು ಬಣ ಬ ಬೈರು ಗೊಂಡ್ಯಾಗಳು,
ಬೈರು ಬಂಡ್ಯಾಗಳವ್ರನ್ನು ಕೂಡ ತುಂಬ ಹೃದಯ ಸ್ವಾಗತಿಸುತ್ತೆ.
ಮೇದಾರ್,
ಮೇದಾರ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತೆ.
ಸತ್ಯಪ್ಪ ಮಣಿಶೆಟ್ಟಿ,
ಸತ್ಯಪ್ಪ ಬನ್ನಿಶೆಟ್ಟಿ ಯೋಧೂರಿನವರು ಕೂಡ ತುಂಬ ಹೃದಯ ಸ್ವಾಗತಿಸುತ್ತೆ.
ಕರಿಯಪ್ಪ ಕರಿಗಾರ್.
ಕರಿಯಪ್ಪ ಕರಿಗಾರ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತಾ,
ಮತ್ತೆ ಯಾರು ಹೋಗಿದ್ರ?
ಅದೇ ರೀತಿಯಾಗಿ ಇನ್ನಾರು ಯೋಧರಾಗಿರ್ತಕ್ಕಂಥ ಈ ನಾಟಕದ ಮಾಲಕರು ಆಗಿರ್ತಕ್ಕಂಥ ಸಂತೋಷ್ ದುಂಡಪ್ಪ ಕಟ್ಟಿಕರ್ ಅವರನ್ನು ಕೂಡ ತುಂಬ ಹೃದಯ ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ಈ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಯುವಧೂರನಾಗಿರ್ತಕ್ಕಂಥ ಅನಿಲ್ ಶಂಕರ್ ತುರಾದರ್ ಅವರು ಕೂಡ ತುಂಬ ಹೃದಯ ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ಇನ್ನೊಬ್ಬರು ಮ್ಯಾನೇಜರ್ ಆಗಿರ್ತಕ್ಕಂಥ ವಿಠಲ್ ಮಾರುತಿ ಪೂಜಾರಿ ಅವರು, ಮಾರುತಿ ವಿಠಲ್ ಪೂಜಾರಿ ಅವರು ಕೂಡ ತುಂಬ ಹೃದಯ ಸ್ವಾಗತಿಸುತ್ತಾ, ಮಲ್ಲಪ್ಪ ಸಿ ತಲ್ಯಾಪ್ಗಳು ಅವರು ಕೂಡ ತುಂಬ ಹೃದಯ ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ಜಾತ್ರಾ ಮಹೋತ್ಸವದಲ್ಲಿ ಈ ನಾಟಕ ನೋಡಲು ಆಗಮಿಸಿರ್ತಕ್ಕಂಥ ಯಾವತ್ತು ಗೋಕಾಕ್ ತಾಲೂಕಿನ ಹಾಗೂ ಸುತ್ತಮುತ್ತ ಹಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರ ಅಣ್ಣ ತ- ಅಣ್ಣ ತಮ್ಮದರನ್ನು ತುಂಬ ಹೃದಯದಿಂದ ಸ್ವಾಗತಿಸುತ್ತಾ ಈ ನಾಟಕನ ಉದ್ಘಾಟನೆಯನ್ನು ನೆರವೇರಲಿದೆ. ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶನ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರು ಈ ನಾಟಕನ ಉದ್ಘಾಟಿಸಬೇಕಾಯಿತು. ಅವರ ಅನುಪಸ್ಥಿತಿಯಲ್ಲಿ ಈ ನಮ್ಮ ನಮ್ಮ ಬೆಂಚಿನಮಡಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಹಾಗೂ ಯಾವತ್ತರಾಗಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಿಗೆ ಅವರು ಈ ನಾಟಕವನ್ನು ಉದ್ಘಾಟಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಕಟ್ ಮಾಡಿ ನೀನು ಬಾ ನೀನು ಅಲ್ಲಿ.
ನಾಟಕನ ಉದ್ಘಾಟಿಸತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಿಗೆ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು. ಅದೇ ರೀತಿಯಾಗಿ ಈಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ, ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ವೇದಿಕೆ ಮೇಲೆ ಆಶೀರ್ವದಿಸಿದಂಥ ಎಲ್ಲ ಅತಿಥಿ ಮಹೋದಯರು ಹಾಗೂ ಸಿದ್ದಪ್ಪ ಸಿದ್ದಪ್ಪ ರಂಗನವರು, ಲಕ್ಷ್ಮಣ್ ಕೆಂಚ ಬಿಕ್ಲಾರಿ, ಹನುಮಂತಗೌಡ ಪಾಟೀಲ್, ವಿಠಲ್ ರಾಯಪ್ಪ ಗುಂಡಿ, ಚೂನಪ್ಪ ಹಟ್ಟಿ, ಸಿದ್ದಪ್ಪ ಪೂಜಾರಿ, ಹೊನ್ನಪ್ಪ ದಗನಟ್ಟಿ, ಮುತ್ತಪ್ಪ ಕಿಲಾರಿ ಆ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಜ್ಯೋತಿಯನ್ನು ಬೆಳಗಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಜ್ಯೋತಿಯನ್ನು ಬೆಳಗಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಮಾಲಾರ್ಪಣೆ ಕಾರ್ಯಕ್ರಮ. ಈ ನಾಟಕನ ಉದ್ಘಾಟನೆ ನಡೆಸಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಿಗೆ ಅವರಿಗೆ ಈ ನಾಟಕದ ಮಾಲಕರಾಗಿರ್ತಕ್ಕಂಥ ಸಂತೋಷ್ ತುಂಡಪ್ಪ ಕಟ್ಟಿಕರ್ ಅವರಿಂದ ಮಾಲಾರ್ಪಣೆ. ಧನ್ಯವಾದಗಳು. ಅದೇ ರೀತಿಯಾಗಿ ಈ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮೂರಿನ ಗೌಡರಾಗಿರ್ತಕ್ಕಂಥ ಹನುಮಂತಗೌಡ ಪಾಟೀಲ್ ಅವರಿಗೆ ಅನಿಲ್ ತುರಾದಾರ್ ಅವರಿಂದ ಮಾಲಾರ್ಪಣೆ.
ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವಿಠಲ್ ರಾಯಪ್ಪ ಗುಂಡಿ ಅವರಿಗೆ ಮಾರುತಿ ಪೂಜಾರಿ ಅವರಿಂದ ಮಾಲಾರ್ಪಣೆ. ಲಕ್ಷ್ಮಣ್ ಕೆಂಚಪ್ಪ ಕಿಲಾರಿ ಗ್ರಾಮ ಪಂಚಾಯತ್ ಸದಸ್ಯರವರಿಗೆ ಮಲ್ಲಪ್ಪ ತಲ್ಯಾಪುಗಳವರಿಂದ ಮಾಲಾರ್ಪಣೆ. ಇನ್ನೊಬ್ಬರು ಮಾಲಕರಾಗಿರ್ತಕ್ಕಂಥ ಮಲ್ಲಪ್ಪ ತಲ್ಯಾಪುಗಳವರಿಂದ ಮಾಲಾರ್ಪಣೆ. ಗೋಕಾಕ್ ಗ್ರಾಮದ ಯಾವ ದೂರರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಚೂನಪ್ಪನ ಹಟ್ಟಿ ಅವರಿಗೆ ಅನಿಲ್ ತುರಾದರ್ ಇವರಿಂದ ಮಾಲಾರ್ಪಣೆ. ಸುರೇಶ್ ತುರಾ ಇವರಿಂದ ಮಾಲಾರ್ಪಣೆ. ಬೆಣಚಿನಮರಡಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪ ಸಿದ್ದಪ್ಪ ರಂಗಣ್ಣವರವರಿಗೆ ಮಾಂತು ಕಟ್ಟಿಕರ್ ಅವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಇನ್ನೊಬ್ಬರು ಗ್ರಾಮದ ಹಿರಿಯರು ಹಾಗೂ ಪಿ ಕೆ ಪಿ ಎಸ್ ನಿರ್ದೇಶಕರು ಆಗಿರ್ತಕ್ಕಂಥ ಹೊನ್ನಪ್ಪ ಲಕ್ಷ್ಮಪ್ಪ ದಗನಟ್ಟಿ ಅವರಿಗೆ ಕುಮಾರ್ ನರಸನವರವರಿಂದ ಮಾಲಾರ್ಪಣೆ.
ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶ್ರೀ ಶರಣ
Mutyappa Siddappa Kilari S D M C ಅಧ್ಯಕ್ಷರು ಪಾರಟ್ಟಿ ಅವರಿಗೆ ದೇವರಾಜ್ ಯಮಗಾರ್ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಇನ್ನೊಬ್ಬರು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿದ್ದಪ್ಪ ಸಿದ್ದಪ್ಪ ರಂಗ ಸಿದ್ದಪ್ಪ ಸಿದ್ದಪ್ಪ ಪೂಜಾರಿ ಅವರಿಗೆ ಕಟ್ಟಿ ಮಹಾದೇಶ್ ಕಟ್ಟಿಗಾರ್ ಇವರಿಂದ ಮಾಲಾರ್ಪಣೆ. ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ವಿಠಲ್ ಕರಿಗಾರ್ ಅವರಿಗೆ ಮಾರುತಿ ಪೂಜಾರಿ ಅವರಿಂದ ಮಾಲಾರ್ಪಣೆ. ರಮೇಶ್ ರಮೇಶ್ ಕರಿಗಾರ್ ಅವರಿಗೆ ಬೀರಪ್ಪ ಹಟ್ಟಿ ಅವರಿಂದ ಮಾಲಾರ್ಪಣೆ. ಲಗಮಾನ ಕರಿಗಾರ್ ಅವರಿಗೆ ಲಗಮಾನ ಕರಿಗಾರ್ ಅವರಿಗೆ ರಾಜು ಹಟ್ಟಿ ಅವರಿಂದ ಮಾಲಾರ್ಪಣೆ.
ಮುತ್ತಪ್ಪ ಕತ್ತಿ ಅವರಿಗೆ ಬಾಳು ಕಿಲಾರಿ ಅವರಿಂದ ಮಾಲಾರ್ಪಣೆ. ಲಗಮಾನ ಕರಿಯಾರ್ ಅವರಿಗೆ ರಾಜು ಹಟ್ಟಿ ಅವರಿಂದ ಮಾಲಾರ್ಪಣೆ.
ಕ್ಷಣದ ಮೇಲೆರಡೆಂದು ನೀಲ ಹೂಡಿದೆ ತನುವೆಂಬ ಹೊಲವ.
ರಮೇಶ್ ಕರಿಗಾರ್ ಅವರಿಗೆ ದೇವರಾಜ್ ಎಮ್ಗಾರ್ ಅವರಿಂದ ಮಾಲಾರ್ಪಣೆ. ಲಕ್ಷ್ಮಣ್ ಸಿದ್ದಪ್ಪ ಕಿಲಾರಿ ಅವರು ವೇದಿಕೆ ಮೇಲೆ ಬರಬೇಕು. ಲಕ್ಷ್ಮಣ್ ಸಿದ್ದಪ್ಪ ಕಿಲಾರಿ. ಸುಭಾಷ್ ಒಡ್ಡಾಪ್ಗಳು ಸುಭಾಷ್ ಒಡ್ಡಾಪ್ಗಳು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಆಮಂತ್ರಣ ಪತ್ರಿಕೆಯಲ್ಲಿ ಹೆಸರು ಇರ್ತಕ್ಕಂಥ ಎಲ್ಲ ಅತಿಥಿ ಅವರು ಬೇಗನೆ ಬರಬೇಕು. ಅವರವರು ಅನ್ನದೇ ಹೆಸರುಗೊಂಡು ಕರ್ಸ್ಕೊಬರ್ರಿ, ಯಾರಾದ್ರೂ ಬೇಗನೆ ಬರಬೇಕು. ಸುಭಾಷ್ ಒಡ್ಡಾಪ್ಗಳು.
ನಮೋಸ್ತುತೇ ದೇವಿ.
ಸಲ್ಲಪ್ಪ ಗಿಗ್ಗಿ ಅವರು ವೇದಿಕೆ ಮೇಲೆ ಬರಬೇಕು. ಸಲ್ಲಪ್ಪ ಗಿಗ್ಗಿ ಡ್ರೈವರ್.
ಸರಿಗಮಪದನಿ ಸಂಗೀತದ ಹರಿಕಾರನೇ, ಹೃದಯ ತರಂಗದ ವೀಣೆ ಮೀಟಿದ ವೈಣಿಕ ನೀನೇ, ನಿನ್ನ ಗಾನದ ಸರತಾನಯಾನ ಆಲಾಪಕ್ಕೆ. ಜಗನಿಂತು ಸೋತು ತನ್ನೆ ತಾನೆ ಮರೆತಂತಿದೆ. ರಾಜನೇ ಪುಟ್ಟ ರಾಜನೇ, ಅಂಧರ ರವಿತೇಜನೇ, ಆಶ್ರಮದ ಆಧಾರನೇ, ಧರೆಗಿಳಿದ ಗಂಧರ್ವನೇ, ನಿನ್ನೊಡಲಿನಲ್ಲಿ ಆಡಿ ಬೆಳೆದ ಕಂದಮ್ಮನ.
BHIRAPPA PUJERI ಅವರಿಗೆ ಸಂಗಪ್ಪ ಪೂಜಾರಿ, ಬೀರಪ್ಪ ಸಂಗಪ್ಪ ಪೂಜಾರಿ ಅವರು ವೇದಿಕೆ ಮೇಲೆ ಬರಬೇಕು. ಲಕ್ಷ್ಮಣ್ ಸಿದ್ದಪ್ಪ ಕಿಲಾರಿ. ಮಾಂತೇಶ್ ಕಟ್ಟಿಕಾರ.
ಈ ನಾಟಕವನ್ನು ಉದ್ದೇಶಿಸಿ ಸಿದ್ದಪ್ಪ ಸಿದ್ದಪ್ಪ ರಂಗನವರು ಒಂದು ಎರಡು ಮಾತನಾಡ್ಬೇಕಂತ ಕೇಳ್ಕೊಳ್ತೇವೆ. ಬೇಡ ಗುಂಡಿಯ ದಯಮಾಡಿ ಮಾಜಿ ಸೈನಿಕರು ಎಲ್ಲಿದ್ರು ಬೇಗ ಬೇಗನೆ ವೇದಿಕೆ ಕಡೆ ಬರಬೇಕು. ಮಾಜಿ ಸೈನಿಕರು ಬಂದರೆ ಎಲ್ಲಿದ್ರಿ ವೇದಿಕೆ ಕಡೆ ಬರಬೇಕು. ಎಲ್ಲ ಮಾಜಿ ಸೈನಿಕರು, ಬೆಣಚಿನಮರಡಿ ಗ್ರಾಮದ ಎಲ್ಲ ಮಾಜಿ ಸೈನಿಕರು ಎಲ್ಲಿ ಇದ್ರೆ ವೇದಿಕೆ ಕಡೆ ಬರಬೇಕು. ದ್ಯಾಮವ್ವ ದೇವಿ ಹಾಗೂ ದುರ್ಗಾದೇವಿ ಹಾಗೂ ಗೋಕಾಕದ ಎಲ್ಲ ದೇವಾನ ದೇವತೆಗಳ ಜ- ಅತಿ ಈಜ್ವರನಿಂದ ಜಾತ್ರಾ ಮಹೋತ್ಸವ ಜರುಗಲಿದೆ. ಈ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೆಣಚಿನಮರಡಿ ಗ್ರಾಮದ ಯುವಕರು ಒಂದು ಸಣ್ಣ ಬಯಲಾಟ, ಸಂಗ್ಯಾಬಾಳ ಮಿತ್ರದ್ರೋಹಿ ಎಂಬ ಒಂದು ಸ- ಸಣ್ಣ ಬಯಲಾಟವನ್ನು ನಿರ್ಮಿಸಲಿದ್ದಾರೆ. ಮಾಜಿ ಸೈನಿಕರಾಗಿರ್ತಕ್ಕಂಥ ಯಮನಪ್ಪ ರಾಮೋಜಿ ಮಾಳಿಗೆ ಅವರಿಗೆ ಅನಿಲ್ ತುರಾದರವರಿಂದ ಮಾಲಾರ್ಪಣೆ. ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಮಾಜಿ ಸೈನಿಕರಾಗಿರ್ತಕ್ಕಂಥ ಯಮನಪ್ಪ ರಾಮೋಜಿ ಮಾಳಿಗೆ ಅವರಿಗೆ ಅನಿಲ್ ತುರಾದರವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಇನ್ನೊಬ್ಬರು ಎಸ್ ಡಿ ಎಂ ಸದಸ್ಯರು ಹಾಗೂ ಮಾಜಿ ಸೈನಿಕರಾಗಿರ್ತಕ್ಕಂಥ ಶಿವಪ್ಪ ಮಾಗಿ ಸರ್ ಅವರಿಗೆ ಕೂಡ ಅನಿಲ್ ತುರಾದರವರಿಂದ ಮಾಲಾರ್ಪಣೆ. ಸಂತೋಷ್ ಕಟ್ಟಿಗಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಇಬ್ಬರು ಕೂಡ ನೆರವೇರಿಸಿ ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ. ಬೆಣಚಿನಮರಡಿ ಗ್ರಾಮದ ಸರ್ಕಾರಿ ಏ ಮಾಯಕ ಬೆಣಚಿನಮರಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಮಾಜಿ ಸೈನಿಕರಾಗಿರ್ತಕ್ಕಂಥ ಕೆಂಪಣ್ಣ ಸಿದ್ದಪ್ಪ ಮಾಣಿಮೀರಿ ಅವರಿಗೆ ಸಂತೋಷ್ ಕಟ್ಟಿಕರ್ ಅವರಿಂದ ಮಾಲಾರ್ಪಣೆ. ಸರ್ ಹಲೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಮಾಜಿ ಸೈನಿಕರಾಗಿರ್ತಕ್ಕಂಥ ಯಲ್ಲಪ್ಪ ದೊಡ್ಡಪ್ಪ ಬೀರಂಗಡಿ ಅವರಿಗೆ ಕೂಡ ಸಂತೋಷ್ ಕಟ್ಟಿಕರ್ ಅವರಿಂದ ಮಾಲಾರ್ಪಣೆ. ಇನ್ನೊಬ್ಬರು ಮಾಜಿ ಸೈನಿಕರಾಗಿರ್ತಕ್ಕಂಥ ಅಡಿಯಪ್ಪ ಸಿದ್ದಪ್ಪ ರಂಗನವರು ಅವರಿಗೂ ಕೂಡ ಸಂತೋಷ್ ಕಟ್ಟಿಕರ್ ಅವರಿಂದ ಮಾಲಾರ್ಪಣೆ.
ನೀಡುತ್ತಾರೆ. ಅವರಿಗೂ ಕೂಡ ಈ ಕಂಪನಿ ಮಾಲಕರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತೇನೆ.
ಹಲೋ, ಇವರು ಕೂಡ ಡಾಕ್ಟರ್ ಸಾಹೇಬರಿಗೆ ಗುರುವಾರಪೇಟೆ ಯುವಕ ಹಾಗೂ ಬೀರೇಶ್ವರ ನಾಟಕ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ನಾವು ತಿಳಿಸುತ್ತೇವೆ.
ತುಂಬ ಹೃದಯ ಧನ್ಯವಾದಗಳು.
ಹಲೋ, ಕಾರ್ಯಕ್ರಮದ ನಿರೂಪಣೆ ಮಾಡಿರ್ತಕ್ಕಂಥ ಮುತ್ತಪ್ಪ ಬೀರನಗಡ್ಡೆ ಅವರಿಗೂ ಕೂಡ ಗುರುವಾರಪೇಟೆ ಯುವಕರು ಹಾಗೂ ಬೀರೇಶ್ವರ ನಾಟಕ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ತರಂತೆ ಈ ನಾಟಕದ ಕಲಾಭಿಮಾನಿಗಳು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾಟಕ ಪ್ರಾರಂಭ ಆಗ್ತಾ ಇದೆ. ಆದ್ದರಿಂದ ವೇದಿಕಾ ಮುಂಭಾಗದಲ್ಲಿ ಕುಳಿತುಕೊಂಡು ಶಾಂತ ರೀತಿಯಿಂದ ನಾಟಕವನ್ನು ವೀಕ್ಷಿಸಬೇಕು.